ಬಿಟ್ಟಿ ನಿಂತಾಗ ಬಂದಿನ ಕಣಲೆ.
ಯಾರ್ದಿ ಮಗು ಒಂಟಿಯಾಗಿ ಓಡಾಡ್ತಿದ್ಯಲ್ಲ?
ಅಣ್ಣ, ಹೆಂಡ ಕುಡಿಯೋ ಆಸೆಗೋಸ್ಕರ ನಾನು ಇವ್ರಿಗೆ ಮಾರ್ಬಿಟ್ರು.
ಏಯ್, ತಂದೆ ತಾಯಿ ಅಣ್ಣ ತಂಗಿ ಎಲ್ಲರನ್ನೂ ಬಿಟ್ಟು ನಿನ್ನನ್ನೇ ನಂಬ್ಕೊಂಡು ಬಂದಿರೋರ್ಗೆ ಅನ್ಯಾಯ ಮಾಡ್ತೀಯ? ನಿನ್ನ ವಂಶದ ಕುಡಿ ಕೊಟ್ಟಿರೋ ನಿನ್ನ ಹೆಂಡ್ತಿನ ಸಾರಾಯ ಆಸೆಗೋಸ್ಕರ ಕಂಡೋರ್ ಪಾಲ್ ಮಾಡ್ತೀಯ? ನೀನು ಮನುಷ್ಯ ಅಲ್ಲ, ರಾಕ್ಷಸ.
ಅಣ್ಣ, ನಾನ್ ತಪ್ಪು ಕೆಲಸ ಮಾಡ್ಬಿಟ್ಟೆ, ನನ್ನ ಕ್ಷಮಿಸ್ಬಿಡಣ್ಣ, ಕ್ಷಮಿಸ್ಬಿಡು.
ಕುಡಿತದ ಮತ್ತು ಜೀವ ಕಾಪಾತು ಅಂತ ಗುರ್ತು ಮಾಡ್ಕೊಂಡು ಇನ್ಮೇಲಾದ್ರೂ ನಿನ್ನ ಹೆಂಡತಿ ಮಗುನ ಸರಿಯಾಗಿ ನೋಡ್ಕೊ.
ಅಣ್ಣ.
ಕ್ಷಮಿಸ್ಬಿಡಣ್ಣ.
ಹಾ ಹಾ. ಓಯ್ ತಾಯಕ, ತಗೋ ನಿನ್ ಲ್ಯಾಂಟೀನು.
ಹ್ಮ್
ನೀನ್ ಕೊಟ್ಟಿದ್ದ ಇಪ್ಪತ್ತು ರೂಪಾಯಿ ಜೊತೆಗೆ ಆರು ರೂಪಾಯಿ ಸೇರ್ಸ್ ತಂದಿದ್ದೀನಿ.
ಹ್ಮ್ ಆಮೇಲೆ ಕೊಡ್ತೀನಿ.
ಕೊಡದೇ ಇದ್ರೆ ಬಿಡೋರು ಯಾರು? ನನ್ನ ಹತ್ರ ವ್ಯವಹಾರ ಆದ್ರೆ ವ್ಯವಹಾರ. ಬರ್ತೀನಿ. ಹಾ ತಗೊಳ್ರ.
ನಂಕಲು ಮಾಮ,
ಹಾ ಹಾ ಕೊಡ್ತೀನಿ ಕೊಡ್ತೀನಿ
ಕೃಷ್ಣ ಮಾಮ ನಂಗೆ,
ತಗೊಮ್ಮ.
ನಿಜ ಮಾಮ
ಅಲ್ಲ ಕೃಷ್ಣ, ನೀ ದೋಣಿ ನಡೆಸಿ ಕಮಾಯಿಸೋದು ಅಷ್ಟರಲ್ಲೇ ಐತೆ, ಕೈಗತ್ತಿದ್ರೆ ಬಾಯಿಗೆ ಹತ್ತೋದಿಲ್ಲ.
ನಂಗೆ.
ಅಂತ ಅದ್ರಲ್ಲಿ ಸಂತೆಗೆ ಹೋಗಿ ಇದನ್ನೆಲ್ಲ ತಂದ್ಕೊಟ್ರೆ ನಿಂಗೇನು ಉಳಿತದೆ?
ಅಯ್ಯೋ, ಈ ಮಕ್ಳು ದೊಡ್ಡವಾದ್ಮೇಲೆ ನನ್ನನ್ನು ಜ್ಞಾಪಿಸ್ಕೊಳ್ತವೆ. ಇವ್ರ ಪ್ರೀತಿ ಉಳಿಯುತ್ತಲ್ಲ ಅಷ್ಟೇ ಸಾಕು. ಹ್ಮ್ ತಗೋ, ನಿನ್ಗೊಂದು ಕಟ್ ಬೀಡಿ ತಂದಿದ್ದೀನಿ.
ಅದು ನಿಜ ಅನ್ನು.
ಸೀತಮ್ಮ
ಬಾ ಕೃಷ್ಣಪ್ಪ.
ತಗೋ, ಸಂತೆಗೆ ಹೋಗಿ ಸೀರೆ ತಗೊಮ್ಮ ಅಂತ ಹೇಳಿದ್ಯಲ್ಲ, ನೀನ್ ನಲವತ್ತೈದು ರೂಪಾಯಿ ಕೊಟ್ಟಿದ್ದೆ, ಎಂಟು ಹಣೆ ಚಿಲ್ಲರೆ ಮಿಕ್ಕೈತೆ.
ಊರಿಗ್ ಮಗನಾಗಿ ಎಲ್ರಿಗೂ ಏನೇನೋ ತಂದ್ಕೊಡ್ತಿದ್ಯಾ, ನೀನ್ ಎಂಡ್ರ ಏನ್ ತಂದಿದ್ಯಾ?
ಹಾ, ನನ್ನ ಹೆಂಡ್ರಿಗ ಅದ್ಯಾರಪ್ಪ ಅವಳು?
ನಿಮ್ ಮಾವನ್ ಮಗಳು ರಾಧಾ, ಅವಳನ್ನೇ ತಾನೇ ಕಟ್ಕೊಳ್ಳೋದು.
ಆ
ಅಯ್ಯಯ್ಯೋ, ನೀವೆಲ್ಲ ಇನ್ನ ಇಲ್ಲೇ ಇದ್ದೀರಾ?
ಇನ್ನೆಲ್ಲಿ ಹೋಗ್ಬೇಕಾಗಿತ್ತವ?
ರಾಮೇಗೌಡ್ರ ಹೊಲದಲ್ಲಿ ಉಳವಾಗ ಕೊಪ್ಪರಿಗೆ ಬಂಗಾರ ಸಿಕ್ತಂತೆ. ಅಯ್ಯ,
ಶಂಕರ ಮಹದೇವ. ಹಾ, ಎಲ್ಲಿ ಹೋದ್ರು ಭಕ್ತರೆಲ್ಲ? ರಾಧಮ್ಮ, ನಿಂದ ಈ ಪವಾಡ ಎಲ್ಲ?
ನಾನೊಂದ್ ಚಿಕ್ಕ ಸುಳ್ಳು ಹೇಳ್ದೆ ಪೂಜಾರಿ, ಮಂಗಮಾಯ ಆಗ್ಬಿಟ್ರು.
ನೀನ್ ಹೀಗೆಲ್ಲ ಮಾಡ್ಬೋದೇನಮ್ಮ ರಾಧಾ?
ಇಷ್ಟೊಂದ್ ಜನ ತುಂಬಿರುವಾಗ ಅರ್ಚನೆ ಮಾಡ್ಸಕ್ ಇವತ್ತೆಲ್ಲ ಕಾಯ್ಬೇಕಾಗತ್ತೆ. ನಿಮ್ ತಟ್ಟೆ ಕಾಸ್ ಬೀಳ್ಲಿಲ್ಲ ಅಂತ ಚಿಂತೆ ಮಾಡ್ಬೇಡಿ. ಅವರೆಲ್ಲ ಎಲ್ಲೋಗವ್ರೆ ಅಂತ ನಂಗೆ ಗೊತ್ತು. ಅಲ್ಲೋಗಿ ಇನ್ನೊಂದ್ ಸುಳ್ಳು ಹೇಳ್ತೀನಿ, ಮತ್ತದೇ ಜನ ಇಲ್ಲಿಗೆ ಬರ್ತಾರೆ. ನಿಮ್ ತಟ್ಟೆನೂ ತುಂಬುತ್ತೆ, ಯಾವ್ರಿಗೂ ಕೋಪ ಬರಕ್ಕಿಲ್ಲ. ತಗೊಳ್ಳಿ, ಅರ್ಚನೆ ಮಾಡಿ.
ಗೌಡ್ರೆ, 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 ಗೌಡ್ರೆ,
ಆ ಯಾವಲ್ಲ ತಲೆ ಕೆಟ್ಟಿರುವಾಗ ಏಯ್ ಎಲ್ಲ ನಿಮ್ಮ ಅವನ್ ಏನ್ಲ ಗಲಾಟೆ?
ಅಲ್ಲಿ ನೋಡಿ ಗೌಡ್ರೆ.
ಏನ್ರಪ್ಪ ಊರ್ ಜನ ಎಲ್ಲ ಜಮಾಯಿಸ್ಕೊಂಡು ಬಂದ್ಬಿಟ್ಟಿದ್ದೀರಲ್ಲ, ಊರ್ಗೇನ್ ಕಾಲ್ರ ಬಂದ್ ಕುಂತೈತಾ ಇಲ್ಲ ಪ್ಲೇಗ್ ಬಂದ್ ಒತ್ಕೊಂಡ್ ಹೋಯ್ತಾಯ್ತಾ ಯಾರನ್ನ?
ಎಲ್ಲಿಗೌಡ್ರೆ ಬಂಗಾರ?
ಆ ಹ್ಮ್ ಏನ್ಲಾ ಈರ್ಭದ್ರ, ನಾವು ಬಂಗಾರಿನ ಕುದುರ್ಸಿರೋ ವಿಷಯ ಊರ್ನವ್ರಿಗೆ ಹೆಂಗ್ಲಾ ಗೊತ್ತಾಯ್ತು?
ಬಂಗಾರ ಬಂಗಾರ.
ಈ ಹೊಲನ ನಮ್ ತಾತ ನಿಮ್ ತಾತಂಗ್ ಮಾರಿದ್ದು.
ಯಾರಿಲ್ಲ ಅಂದಿದ್ದು?
ಇದ್ರಲ್ಲಿ ಸಿಕ್ಕಿರೋ ಬಂಗಾರದ ಕೊಪ್ಪರಿಗೆ ಕೂಡ ನಮ್ಗೆ ಸೇರ್ಬೇಕಾಗಿದ್ದು.
ನಮ್ಮ ಹೊಲದಾಗ ಕೊಪ್ಪರ್ಕೆ ಬಂಗಾರ ಸಿಕ್ಕೈತಾ?
ನೋಡಿ ಗೌಡ್ರೆ, ಪಂಚಾಯತಿ ಪ್ರೆಸಿಡೆಂಟ್ ಆಗಿರೋ ನೀವು ಈ ತರ ಸುಳ್ಳು ಹೇಳ್ಬಾರ್ದು.
ಯಾವ ಸಾಕ್ ನಿಲ್ಸಯ್ಯ ಕಂಡೇವ್ನಿ. ಆಗ್ಲಿಂದಲೂ ಕೇಳ್ತಾನೆ ಅವನೇ, ಕೊಪ್ಪುರ್ಕೆ ಅಣ್ಣ ಕೊಪ್ಪುರ್ಕೆ ಅಣ್ಣ ಅಂತ ಬಾಯಿಗೆ ಬಂದಂಗೆ ಉಪ್ಪುರ್ಕೆ ಬಿದ್ದೋಗ ಮಾತಾಡ್ತಾವನೆ. ಯಾವ ಯಾವ ಬಡ್ಡೆ ಹೇಳ್ದ?
ಈಗ ತಾನೇ ದೇವಸ್ಥಾನದಲ್ಲಿ ಚಾಮಯ್ಯ ಮಗಳು ರಾಧಾ ಹೇಳಿದ್ಲು.
ಅವಳು ಹೇಳಿದ್ ಮಾತಾ ಅಷ್ಟೇ ಬಿಡು, ಅವಳು ಹೇಳೋದೆಲ್ಲ ಬರೀ ಸುಳ್ಳು ಸುಳ್ಳೆ ಅಲ್ಲ. ಹೋಗಿ ಹೋಗಿ ಅವಳ ಮಾತು ಕೇಳ್ಕೊಂಡ್ ಬಂದಿದ್ದೀರಲ್ಲ.
ರಾಧಾ ಹೇಳಿದ್ ಸುಳ್ಳ?
ಇಲ್ಲ, ನಿಜ ಅಂತ ಬರ್ಕೊಡ್ತೀನಿ ಬಾ ನನ್ನ ಮನೆಗೆ. ಓ ಓ ಕೆಮೆ ನೋಡಯ್ಯ, ಹೋಗ್ರಯ್ಯ, ಹೋಗ್ರಮ್ಮ. ನೋಡ್ದೇನ್ಲಾ, ನಾವು ಬಂಗಾರಿನ ಕುದುರಿಸಿರೋ ವಿಷಯ ಊರ್ನವ್ರಿಗೆ ಎಲ್ಲಿ ಗೊತ್ತಾಗೋಯ್ತು ಅಂತ ಭಯ ಬಿದ್ದ್ಬಿಟ್ಟಿದೆ.
ಅದಕ್ಕೆ ನಿಮ್ಗೊಸಿ ಕಮ್ಮಿ ಅನ್ನೋದು.
ಲೈ, ನಾನ್ ತವೇ ತಿನ್ಬಿಟ್ಟು ನನಗೆ ಹೇಳಕ್ ಬರ್ತಾನೆ ಒದ್ದ ಅಂದ್ರೆ ಅಷ್ಟೇ.
ಅಯ್ಯಯ್ಯಯ್ಯಯ್ಯಯ್ಯ!
ಏನೇ ರಾಧಾ, ಇಷ್ಟೊಂದು ಅವಸರದಿಂದ ಓಡ್ತಾ ಇದ್ಯಾ?
ಸಂತೆಗ್ ಹೋದ್ ನಮ್ಮ ಮಾವ ಇಷ್ಟೊತ್ತಿಗೆ ಮನೆಗ್ ಬಂದ್ಬಿಟ್ಟಿರ್ತಾನೆ.
ಆ, ನಮ್ ಕೃಷ್ಣನ?
ಏನಂದೆ? ನಿಮ್ ಕೃಷ್ಣನಾ? ಇನ್ನೊಂದ್ಸಲಿ ಹಂಗಂದ್ರೆ
ಯಾಕೆ?
ಅವನು ನನ್ ಕೃಷ್ಣ.
ತಗೊಳವ್ವ, ಇನ್ನು ಮದ್ವೆ ಶಾಸ್ತ್ರ ಆಗಿಲ್ಲ, ಕುತ್ಕೆ ತಾಳಿ ಬಿಗ್ದಿಲ್ಲ, ಅಷ್ಟಕ್ಕೆ ನನ್ ಕೃಷ್ಣ ಅಂತ ಮುಖ ಯಾಕೆ ಕೆಂಪುಗ್ ಮಾಡ್ಕೊಂಡಿದ್ಯಾ? ರಾಧಾಕೃಷ್ಣ ಗಂಡ ಹೆಂಡತಿ ಅಂತ ಇಡೀ ಊರಿಗೆ ಗೊತ್ತೈತೆ.
ಅಯ್ಯಯ್ಯೋ,
ಯಾಕೆ
ನಿಮ್ ಹತ್ರ ಇಲ್ಲಿ ಹರಕತೆ ಮಾತಾಡ್ತಾ ನಿಂತ್ಕೊಂಡ್ರೆ ನಮ್ಮ ಮಾವ ನಾನ್ ಮನೇಲಿಲ್ಲ ಅಂತ ಕೈ ಚಾವಟಿ ತಗೋತಾನ ಅಷ್ಟೇ. ಬರ್ತೀನಿ.
ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ, ನೀವು ಹೋಗಿ.
ಸರಿ ಸ್ವಾಮಿ, ಬರ್ತೀವಿ. ನಡಿಯಪ್ಪ, ಕೇಮಿಲ್ವಾ ಯಾವಾಗ ನೋಡಿದ್ರೆ ಇದಾಗತ್ತೆ.
ಹ್ಮ್ ಅಪ್ಪಯ್ಯ.
ರಾಧಾ, ಸುಳ್ಳು ಹೇಳೋದು ಬಿಟ್ಬಿಡು ಅಂತ ಎಷ್ಟ್ ಸಲ ಹೇಳೋದು ನಿನ್ಗೆ?
ನಾನೇನೋ ಸುಳ್ಳು ಹೇಳ್ತೀನಿ ಸರಿ, ಅದನ್ ಕೇಳೋಕೆ ಅವ್ರ ಬುದ್ಧಿ ಎಲ್ಲೋಗಿರ್ತೈತೆ ಅಂತ ನನ್ ಸುಳ್ಳನ್ನೇ ನಿಜ ಅಂತ ನಂಬೋರು ಎಷ್ಟೊಂದ್ ಮುಟ್ಟಾಳ್ರಪ್ಪಯ್ಯ.
ರಾಧಾ, ಊರಿನ ಜನಗಳ ಬಗ್ಗೆ ಕೇವಲ ಮಾತಾಡಬಾರ್ದು.
ಹಂಗಲ್ಲಪ್ಪಯ್ಯ, ಇವತ್ತು ರಾಮೇಗೌಡ್ರು ಹೊಲದಲ್ಲಿ ಬಂಗಾರ ಸಿಕ್ತು ಅಂದಿದ್ದೆ ತಡ, ಪಟಕ್ಕಂತ ಮಾಯ ಆಗ್ಬಿಟ್ರು. ಅಪ್ಪಯ್ಯ, ಅವತ್ತು ಗುಡಿಲಿ ಅಮ್ನೋರ್ ಪ್ರತ್ಯಕ್ಷ ಆದ್ರು ಅಂದೆ ಜಾತ್ರೆ ತರ ಜನ ಸೇರ್ಬಿಟ್ರು. ಇದೆಲ್ಲ ನಂಬು ಅಂತ ಮಾತಾ? ನೀನೇ ಹೇಳು.
ನೋಡಮ್ಮ, ನಿನ್ನ ಹತ್ರ ವಾದ ಮಾಡೋ ಶಕ್ತಿ ನನಗಿಲ್ಲ. ನೀನೊಂದು ಹೆಣ್ಣು, ಸ್ವಲ್ಪ ತಗ್ಗಿ ಬಗ್ಗಿ ನಡೆದ್ರೆ ನಿನಗೆ ಒಳ್ಳೇದು.
ಸರಿ ಅಪ್ಪಯ್ಯ. ಹ್ಮ್.
ಕಣ್ ಬಿಟ್ಕೊಂಡು ನೋಡ್ಕೊಂಡ್ ಬರ್ಬೇಡವೇನೆ ಸುಂಟ್ರ ಗಾಳಿ.
ನನ್ನ ನನ್ನ ಸುಂಟ್ರ ಗಾಳಿ ಅಂತೀಯಾ ನಿನ್ನ?
ನಿನ್ನ ಸುಂಟ್ರ ಗಾಳಿ ಅಂತೀನಿ, ಗೈಯಾಳಿ ಅಂತೀನಿ, ವೈಯಾಳಿ ಅಂತೀನಿ.
ಅಪ್ಪಯ್ಯ, ನೋಡಪ್ಪಯ್ಯ.
ನಾನು ಚಿಕ್ಕ ವಯಸ್ಸಿನಿಂದ ನೋಡ್ತಾನೆ ಇದೀನಮ್ಮ, ನೀನ್ ಅವ್ನ್ ರೇಗ್ಸೋದು, ಅವ್ನ್ ನೀನ್ ಹೊಡೆಯೋದು ತಪ್ಪಲಿಲ್ವೇ?
ಮಾವಯ್ಯ, ಈ ಸಿಡುಕ್ ಮೋತಿ ಸಿಂಗ್ಲಿಕ್ಕೆಗೆ ಒಂದು ಮೂಗ್ದಾರ ಬಿಗ್ಸಿ ಮನೆಯಿಂದ ಒದ್ದೋಡ್ಸಿ ಆಮೇಲೆ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು.
ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ಕೃಷ್ಣ, ಅವಳ ಮನ್ಸಿನಲ್ಲಿ ಏನಿದೆ?
ಬಿತ್ರಿ, ನಿನ್ನ ಮನ್ಸಲ್ಲಿ ಯಾರು ಒಕ್ಕಿಸ್ಕೊಂಡಿದ್ದಾರೆ ಹೇಳಮ್ಮ?
ಛೀ, ಹೋಗ್ ಮಾವಯ್ಯ, ನಂಗ್ ನಾಚಿಕೆ ಆಗುತ್ತೆ.
ಅಯ್ಯೋ ಮಾವಯ್ಯ, ಇವಳಿಗೂ ನಾಚಿಕೆ ಆಗುತ್ತಂತೆ ಮಾವ. ಇವತ್ತು ಚೆಂಡು ಭಾರತ ಬಂದು ನಮ್ಮ ಮನೆ ಬಿದ್ದೋಗೋದು ಗ್ಯಾರಂಟಿ. ಹ್ಮ್ ಮಾವ, ಇವಳ ಮನ್ಸಲ್ಲಿ ಯಾರಿದ್ದಾರೆ ಅಂತ ನಾನೇ ತಿಳ್ಕೊತೀನಿ.
ಅಬ್ಬಾ, ಅಷ್ಟು ಮಾಡಪ್ಪ.
ನನ್ ಮನಸ್ಸನ್ ತುಂಬಾ ನೀನೇ ತುಂಬ್ಕೊಂಡಿದ್ಯಾ ಅಂತ ನಾನ್ ಹೆಂಗ್ ಹೇಳಿ ಮಾವ? ಅಲ್ಲಿ ಕುಂಕುಮದ್ ಭರಣಿ
ಸಂತೆಯಿಂದ ನಾನೇ ನಿನ್ಗೋಸ್ಕರ ತಂದಿದ್ದು. ಆ.
<laughs>